ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಬನ್ನಿ ಇವತ್ತಂತೂ ತುಂಬ ಇಂಪಾರ್ಟೆಂಟ್ ಆದಂತಹ herbal hair oil ಯಾವ ರೀತಿ ಮನೆಯಲ್ಲೇ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ಸ್ಟೆಪ್ ಟು ಸ್ಟೆಪ್ ನಿಮಗೆ ಗೊತ್ತಾಗುತ್ತೆ, ಇಲ್ಲ ಅಂದರೆ ಏನು ಕೂಡ ಅರ್ಥ ಆಗಲ್ಲ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ತಯಾರಿಸುವ ಹರ್ಬಲ್ ಹೇರ್ ಆಯಿಲಿಂದ ಫಸ್ಟ್ ಒನ್ ಹೇರ್ ಗ್ರೋತ್ ಆಗುತ್ತೆ, ಡ್ಯಾಂಡ್ರಫ್ ರೆಡ್ಯೂಸ್ ಆಗುತ್ತೆ, ಇದು ಕಂಡೀಷ್ನರ್ ಆಗಿ ಕೂಡ ಕೆಲಸ ಮಾಡುತ್ತೆ ಮತ್ತು ಪ್ರಿವೆಂಟ್ ಹೇರ್ ಹೇರ್ ಹುಟ್ಟೋದಕ್ಕೆ ಸಹಾಯ ಆಗುತ್ತೆ. ಸ್ಟ್ರೆಂತ್ ಹೇರ್ ರೂಟ್, ಫಸ್ಟು ನಮ್ಮ ಹೇರ್ ರೂಟ್ ಚೆನ್ನಾಗಿದ್ದರೆ ನಮ್ಮ ಹೇರ್ ಗ್ರೋತ್ ಆಗೋದಕ್ಕೆ ಸಹಾಯ ಆಗುತ್ತೆ. ನಾನು ಬಳಸಿರ್ತಕ್ಕಂತಹ ಎಲ್ಲ ಇಂಗ್ರೀಡಿಯೆಂಟ್ಸಲ್ಲೂ ಕೂಡ ನಮ್ಮ ತಲೆಯಲ್ಲಿರ್ತಕ್ಕಂತಹ ನರಗಳ ರಕ್ತ ಚಲನೆಯನ್ನು ಸರಿಪಡಿಸ್ತವು. ಬನ್ನಿ ಹಾಗಿದ್ರೆ ಇವಾಗ ಹೇಗೆ ಮಾಡೋದು ಅಂತ ಸ್ಟಾರ್ಟ್ ಮಾಡೋಣ. ಇವಾಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ನಾ ಒಬ್ರಿಗಾಗುವಷ್ಟು ನಾನು ಒಂದು ಬಟ್ಲು ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ನೀವು ಯಾವ ಆಯಿಲ್ ಯೂಸ್ ಮಾಡ್ತೀರಾ ಅದನ್ನ ತೊಗೊರಿ. ಆಲ್ಮೋಸ್ಟ್ ಕೊಕೊನೆಟ್ ಆಯಿಲ್ ಯೂಸ್ ಮಾಡಿದರೆ ತುಂಬ ಬೆಸ್ಟ್. ಆಮೇಲೆ ನಾನು ಇದಕ್ಕೆ ಒಂದು ಹಿಡಿಯಷ್ಟು ಲಾವಂಚ ಬೇರನ್ನು ಹಾಕ್ಕೊಂಡಿದ್ದೀನಿ, ಒಂದು ಚಮಚದಷ್ಟು ಮೆಂತೆ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಮತ್ತು ನಾನು ಒಂದು ಎರಡು ಚಿಟಿಕೆಯಷ್ಟು ರೋಸ್ಮೇರಿ ಅಂದರೆ ಪೆಟಲ್ಸ್ ರೋಸ್ಮೇರಿ ಸಿಗ್ತಾವೆ ನೋಡಿರಿ. ಎಲ್ಲವೂ ಕೂಡ ಹರ್ಬಲ್ ಅಥವಾ ಗ್ರ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗ್ತವು, ತೊಗೊಂಬನ್ನಿ. ನಿಮ್ಮ ಹೇರ್ ಗ್ರೋತ್ ಬೇಕು, ನಮ್ಮ ಹೇರ್ ಲಾಸ್ ಆಗ್ತಾ ಇದೆ, ನಮ್ಮ ಹೇರಲ್ಲಿ ಸ್ಟ್ರೆಂತ್ ಇಲ್ಲ, ಉದುರ್ತಾ ಇದೆ ಅನ್ನೋರು ಈ ಆಯಿಲನ್ನು ಒನ್ ಮಂತ್ ಯೂಸ್ ಮಾಡಿ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಈ ಎಲ್ಲವನ್ನು ಕೂಡ ಆಯಿಲಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ನಿಮ್ಮ ತಲೆಯಲ್ಲಿ ಏನಾದರೂ ಇಚ್ಚಿಂಗ್ನೆಸ್ ಇದ್ದರೆ, ಅಂದರೆ ಕಡಿತ ಅಥವಾ ಗುಳ್ಳೆಗಳು ಏಳ್ತಾ ಇದ್ದರೆ, ಕೊನೆಯಲ್ಲಿ ನಾನು ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಇಚ್ಚಿಂಗ್ನೆಸ್ ಇಲ್ಲ ಅಂದರೆ ಬೇವಿನ ಸೊಪ್ಪನ್ನು ಸ್ಕಿಪ್ ಮಾಡಿ ಹಾಕಿದರೂ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಅಂತೂ ಆಗೋದಿಲ್ಲ. ನಂತರ ನೀವು ಇದರಲ್ಲಿ ಕರ್ಬೇವಿನ ಸೊಪ್ಪನ್ನು ಕೂಡ ಬಳಸ್ಕೋಬೋದು ಫ್ರೆಂಡ್ಸ್, ನಾನೇನು ಬಳಸಿಲ್ಲ. ಇವಾಗ ನಾನು ಕುದಿಸಿ ಆದಮೇಲೆ ಒಂದು ಅರ್ಧ ತಾಸು ಇದನ್ನು ಆರೋದಕ್ಕೆ ಬಿಟ್ಬಿಡಬೇಕು. ಇದು ಚೆನ್ನಾಗಿ ಆರಿ ತಣ್ಣಗಾದ ಮೇಲೆ ಈ ಆಯಿಲನ್ನು ಒಂದು ಜರಡಿ ಹಾಕಿ ನಾವು ಸೋಸ್ಕೋಬೇಕು. ಇಲ್ಲಾಂದರೆ ಅದರಲ್ಲಿರ್ತಕ್ಕಂತಹ ಆ ಬೇರಿನ ಪ್ರತಿಯೊಂದು ಕಡ್ಡಿ ಕಸರು ಅದು ಸಿಗುತ್ತಾ. ಸೊ ಹಾಗಾಗಿ ಇದನ್ನು ಚೆನ್ನಾಗಿ ನಾವು ಸೋಸ್ಕೋಬೇಕು. ಇದು ಆರಿದ ಮೇಲೇ ಸೋಸಬೇಕು ನಾವು, ಅಂದಾಗ ಮಾತ್ರ ಇನ್ನೂ ಸ್ವಲ್ಪ ಅದರಲ್ಲಿರ್ತಕ್ಕಂತಹ ಅಂಶಗಳು ಇಳಿತವು. ನೀವು ದುಬಾರಿ ಖರ್ಚಿನ ಆಯಿಲನ್ನು ಬಳಸಿ ಬೇಸತ್ತಿದ್ದರೆ ಈ ಆಯಿಲನ್ನು ಒಮ್ಮೆ ಟ್ರೈ ಮಾಡಿ ಟ್ರೈ ಮಾಡಿ ಒನ್ ಮಂತ್ ಬಿಟ್ಟಾದ ನಂತರ ನನಗೆ ಇದರ ರಿಸಲ್ಟ್ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಇದನ್ನು ಆರಿದ ಮೇಲೆ ನಾವು ಇದಕ್ಕೆ ವಿಟಮಿನ್ ಇ ಕ್ಯಾಪ್ಸಲ್ ಕೂಡ ಹಾಕ್ಬೋದು. ನಾನೇನು ಹಾಕಿಲ್ಲ, ಯಾಕಂದರೆ ಮೂರು ಕೂಡ ಪವರ್ಫುಲ್ ಆದಂಥ ಹರ್ಬಲ್ಸನ್ನು ಬಳಸಿರೋದ್ರಿಂದ ನಾನು ಇದರಲ್ಲಿ ವಿಟಮಿನ್ ಇ ಕ್ಯಾಪ್ಸಲ್ ಬಳಸಿಲ್ಲ. ಇವಾಗ ನಾನು ಆರಿದ ಮೇಲೆ ನೀವು ಹೇರ್ ವಾಶ್ ಮಾಡುವ two hour three hour before ಅಥವಾ ನಾಳೆ ಹೇರ್ ವಾಶ್ ಮಾಡ್ತೀನಿ ಅಂದರೆ ಇವತ್ತು ನೈಟೇ ಹಚ್ಕೊಂಡು ಮಲ್ಕೊಂಬಿಡಿ. ಹಚ್ಕೊಂಡು ತಲೆಗೆ ಏನಾದರೂ ಒಂದು ಯಾವುದಾದ್ರೂ ಬಟ್ಟೆ, ಯಾಕಂದರೆ ನಿಮಗೆ ಎಣ್ಣೆ ಎಲ್ಲ ಬೆಡ್ಡಿಗೆ ಹತ್ತುತ್ತಂತ ಅನ್ನುವಂತಹ ಇದೇ ಸಮಸ್ಯೆ ಏನಾದರೂ ಇದ್ದರೆ ತಲೆಗೆ ಒಂದು ಯಾವುದಾದ್ರೂ ಬಟ್ಟೆನ ಕಟ್ಕೊಂಡು ಮಲ್ಕೊಂಬಿಡಿ ಎಣ್ಣೆ ಹಚ್ಕೊಂಡು. ಇದು ತುಂಬ ಎಫೆಕ್ಟಿವ್ ಆಗಿರ್ತೈತಿ, ಹೇರ್ ಗ್ರೋತ್ ಆಗುತ್ತೆ, ರಕ್ತ ಪರಿಚಲನ ಉಂಟಾಗುತ್ತೆ, ಡ್ಯಾಂಡ್ರಫ್ ಇದ್ದರೆ ಕಂಪ್ಲೀಟಾಗಿ ಡ್ಯಾಂಡ್ರಫ್ ರಿಮೂವ್ ಆಗುತ್ತೆ. ಇದೇ ರೀತಿ ಹೊಸ ವಿಡಿಯೋಗಳನ್ನು ನಾನು ತರ್ತಾ ಇರ್ತೀನಿ. ಹಾಗಾಗಿ ಯಾರೆಲ್ಲ ಇಲ್ಲಿವರೆಗೆ ನೋಡಿದ್ದೀರಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you.